ಹತ್ತು ಲಕ್ಷ ಮೌಲ್ಯದ ಒಟ್ಟು ಹತ್ತು ಮೋಟಾರ್ ಸೈಕಲ್ ಮತ್ತು ಎರಡು ಟ್ರ್ಯಾಕ್ಟರ್ ಟೇಲರ್ಗಳನ್ನು ವಶಕ್ಕೆ ಪಡೆದು ಮೂರು ವಾಹನಗಳ ಆರೋಪಿಗಳ ಬಂಧನ ಮಾಡಿದ ಗ್ರಾಮೀಣ ಪೊಲೀಸ್ ಅಧಿಕಾರಿಗಳು. ಕೊಣ್ಣೂರ ಗ್ರಾಮ ಮಾತ್ರವಲ್ಲದೆ ಮಸಗುಪ್ಪಿ, ಗುಣದಾಳ, ಕಿಳೆಗಾವಿ, ಕಾಗವಾಡ, ನಂದಿ ಸುಗರ್ಸ್, ಕೋಹಳ್ಳಿ, ಚಿಂಚಲಿ, ಮಹಾರಾಷ್ಟ್ರ ರಾಜ್ಯದ ಜತ್ತ, ಬೆಳ್ಳೂರ ಮುಂತಾದ ಕಡೆ ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಮೊತ್ತದ ಒಟ್ಟು ಹತ್ತು ಮೋಟಾರ್ ಸೈಕಲ್ಗಳು ಹಾಗೂ ಐದು ಲಕ್ಷ ಮೊತ್ತದ ಎರಡು ಟ್ರ್ಯಾಕ್ಟರ್ ಟ್ರೇಲರ್ಗಳನ್ನು ವಶಕ್ಕೆ ಪಡೆದು ಮೂವರು ಆರೋಪಿಗಳ ಮೇಲೆ ಪ್ರಕರಣ ದಾಖಲು ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ C B I Mallappa Maddi, P S I Mahesh Sankha, H M Hosmani, P S I ಅಪರಾಧ ವಿಭಾಗ A S I B S Biradar, B P Kusunale, B M Jambagi, S S Meti, B S Mali, B V Vanjola, C I Parita, S S Tuppad, B Y Petanura, T R Kelodi, L S Layannavar, V S Jadhav ಮತ್ತು ತಮದಡ್ಡಿ ಇದ್ದರು. ನಗರದ ಗ್ರಾಮೀಣ ಠಾಣೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಡಿವೈಎಸ್ಪಿ ಶಾಂತವೀರ ಈ ಮಾತನಾಡಿದರು.
ನಮ್ಮ ಜಮಖಂಡಿ ಉಪವಿಭಾಗದ ಜಮಖಂಡಿ ಗ್ರಾಮೀಣ ಪೊಲೀಸರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮಹೇಶ್ ಸಂಕ ಪಿ ಎಸ್ ಆರ್ ಅವರು, ಹಾಗೆ ಕ್ರೈಮ್ ಪಿ ಎಸ್ ಆಗಿರ್ತಕ್ಕಂಥ ಹೊಸಮನೆಯವರು ಮತ್ತು ಅವರು ಕ್ರೈಮ್ ತಂಡದವರು ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಸುಮಾರು ಹತ್ತು ಲಕ್ಷಕ್ಕೂ ಬೆಲೆ ಬಾಳ್ತಕ್ಕಂಥ ವಾಹನಗಳನ್ನು ಜಪ್ತಿ ಮಾಡಿರ್ತಕ್ಕಂಥದ್ದು. ಈ ಕೇಸ್ ಸಂಬಂಧಪಟ್ಟಂತೆ ನಾವು ಮೂರು ಜನ ಆರೋಪಿಗಳನ್ನು ಬಂಧಿಸಿದ್ವಿ. ಮೂರು ಜನನೂ ಸಹ ನಮ್ಮ ಜಮಖಂಡಿ ತಾಲೂಕಿನ ಶಿರಗುಪ್ಪಿ ಅವರು. ಒಬ್ಬ ಬಂದುಬಿಟ್ಟು ಮಲ್ಲಿಕಾರ್ಜುನ್ ಮಲ್ಲಪ್ಪ ಮಂಟೂರು ಅಂತೇಳಿ, ಇನ್ನೊಬ್ಬ ಸದಾಶಿವ ಕಿಬ್ಬಾಣಿ ಅಂತೇಳಿ, ಇನ್ನೊಬ್ಬ ಹನುಮಂತ ನೇಸರು ಅಂತೇಳಿ. ಮೂರು ಜನನ ಕರ್ಕೊಂಬಂದು ನಾವು ಎಂಕ್ವೈರಿ ಮಾಡಲಾಗಿ ಅವರು ನಮ್ಮ ಜಮಖಂಡಿ ತಾಲೂಕು ಮತ್ತು ಬಿಜಾಪುರ ಡಿಸ್ಟಿಕ್ಕು ಮತ್ತು ಈ ಕಡೆ ಬೆಳಗಾಂ ಡಿಸ್ಟಿಕ್ನಲ್ಲಿ ಮೋಟ್ರು ಕಳ್ ಮೋಟ್ರ್ ಬೈಕು ಮತ್ತು ಟ್ರ್ಯಾಕ್ಟ್ರು ಟ್ರಾಲಿಗಳನ್ನು ಕಳ್ತನ ಮಾಡ್ಕೊಂಡಿರ್ತಕ್ಕಂಥದ್ದು ಅವರು ಒಪ್ಕೊಂಡಿರ್ತಾರೆ. ಆ ನಿಟ್ಟಿನಲ್ಲಿ ನಮಗೆ ಇದುವರೆಗೂ ಒಟ್ಟು ಹತ್ತು ಮೋಟ್ರಸ್ ಬೈಕ್ಗಳನ್ನು, ಆಮೇಲೆ ಎರಡು ಟ್ರ್ಯಾಕ್ಟರ್ ಟ್ರೈಲ್ಗಳನ್ನು ನಾವು ಈಗ ಅವ್ರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡು ಮುಂದೆ ಕಾನೂನು ಕ್ರಮಗಳನ್ನು ನಾವು ಕೈಗೊಳ್ತಾ ಇದ್ದೀವಿ. ಇದರಲ್ಲಿ ನಾವು ಸೀಜ್ ಮಾಡಿರ್ತಕ್ಕಂಥ ಅಥವಾ ನಾವು ಜಪ್ತಿ ಮಾಡಿರ್ತಕ್ಕಂಥ ವಾಹನಗಳಲ್ಲಿ ನಮ್ಮದು ಕೊಣ್ಣೂರು ಗ್ರಾಮದ ಒಂದು ಮೋಟ್ರ್ ಬೈಕ್ ಇದೆ. ಅದನ್ನು ಹೊರತುಪಡಿಸಿದ್ರೆ ಇನ್ನು ಉಳಿದಿರ್ತಕ್ಕಂಥವೆಲ್ಲವನ್ನೂ ಸಹ ಬೇರೆ ಬೇರೆ ಕಡೆ ಆಗಿರ್ತಕ್ಕಂಥದ್ದು. ಉದಾಹರಣೆ ಮಸಗುಪ್ಪಿ, ಗುಂಡಾಳ, ಕಿಳಗಾವಿ, ಕಾಗವಾಡ, ನಂದಿ, ಸುಸರ್ಗ, ಚಿಂಚಲಿ, ಜತ್ ತಾಲೂಕುಗಳಲ್ಲಿ ಮುಂತಾದಗಳಲ್ಲಿ ಕಳ್ತನ ಮಾಡಿರ್ತಕ್ಕಂಥ ಬೈಕ್ಗಳನ್ನು ನಾವು ಅವೆಲ್ಲನೂ ಜಪ್ತಿ ಮಾಡಿದ್ವಿ. ಎರಡು ಟ್ರಾಲಿಗಳು ಸಹ ಇವು ಬಬಲೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಲ್ಲಿ ಕಳ್ತನ ಆಗಿರ್ತಕ್ಕಂಥವು, ಅವುಗಳನ್ನು ನಾವು ವಶಕ್ಕೆ ಪಡ್ಕೊಂಡಿದ್ವಿ. ಆ ಮೂರು ಜನರನ್ನು ಮುಂದೆ ಕಾನೂನು ಕ್ರಮಗಳನ್ನು ನಾವು ಕೈಗೊಳ್ತಾ ಇದ್ವಿ. ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡಿದ್ದಕ್ಕೆ ನಮ್ಮ ಆ, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಮರನಾಥ್ ರೆಡ್ಡಿ ಸರ್ ಅವರು, ಹಾಗೆ ಅಡಿಷನಲ್ ಎಸ್ ಪಿ ಸರ್ಗಳಾಗಿರ್ತಕ್ಕಂಥ ಪ್ರಸನ್ನ ದೇಸಾಯಿ ಸರು ಹಾಗೂ ಮಾಂತೇಶ್ ಸಿದ್ದಿ ಸರು ಅವರು ಗೈಡ್ ಮೇಲೆ, ಅವರ ಮಾರ್ಗದರ್ಶನದ ಮೇಲೆ, ನಮ್ಮ ಸಿ ಪಿ I Jamkhandi ಅವರ ನೇತೃತ್ವದಲ್ಲಿ ನಮ್ಮ ಜಮಖಂಡಿ ಗ್ರಾಮೀಣ ಪಿ ಎಸ್ I ಸಂಕ ಮತ್ತು ಹೊಸ್ಮನಿ ಅವರು, ಅವರ ಕ್ರೈಮ್ ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ನಗದು ಬಹುಮಾನ ಮತ್ತು ಪ್ರಶಂಸನಾ ಪತ್ರಗಳನ್ನು ಕೊಡಲಾಗುತ್ತೆ. ಚೆನ್ನಾಗಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ರಿವಾರ್ಡ್ ರೋಲನ್ನು ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಕಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. Thank you.